ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರು ತಮ್ಮ ಹಿಂದಿನ ಅವಧಿನಲ್ಲಿ, ಅಂದರೆ 2015 ಇಸ್ವಿನಲ್ಲಿ ಈ ಶೈಕ್ಷಣಿಕವಾಗಿರ್ತಕ್ಕಂಥ ಸಾಮಾಜಿಕ ವ್ಯವಸ್ಥೆನ ಸ್ಥಿತಿಗತಿಗಳನ್ನು ಮತ್ತು ಸಾಕ್ಷರತೆ ಇವೆಲ್ಲವನ್ನೂ ಒಟ್ಟುಗೂಡಿಸಿ ಒಂದು ಮಾಹಿತಿಯನ್ನು ವೈಜ್ಞಾನಿಕವಾಗಿ ತೆಗೆದುಕೊಳ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಜಾತಿ ಗಣತಿ ಅಂತ ನಾವೇನು ಹೇಳ್ತಾ ಇದ್ವಿ, ಜಾತಿ ಗಣತಿ ಅಲ್ಲ ಅದು. ಇದು ಸಾಮಾಜಿಕ ಪರಿಸ್ಥಿತಿಗಳನ್ನು ಅವಲೋಕನ ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಅಂದಾಜು 200 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿ ಅದನ್ನು ಈಗ ಅದು ಕಂಪ್ಲೀಟ್ ಆಗಿದೆ. ನನ್ನ ವಿಚಾರದಲ್ಲಿ ಒಂದು ದೇಶದ ಆಡಳಿತ ಮಾಡೋಕೆ ಆಡಳಿತಗಾರ, ರಾಜ್ಯದ ಆಡಳಿತಗಾರ, ಒಂದು ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥವನು ತನ್ನ ವಾರ್ಷಿಕ ಆದಾಯ ಎಷ್ಟು, ತನಗೆ ತಿಂಗಳಿಗೆ ಏನು ಖರ್ಚು ಬರುತ್ತೆ, ವರ್ಷಕ್ಕೆ ಏನು ಖರ್ಚು ಬರುತ್ತೆ ಅಂತ ಅಂದಾಜು ಮಾಡ್ತಕ್ಕಂಥದ್ದು ಅವನು ಆಡಳಿತಗಾರನ ಕರ್ತವ್ಯ. ಯಾರು ಕುಟುಂಬ ನಿರ್ವಹಣೆ ಮಾಡ್ತಾನೆ, ಯಾರು ರಾಜ್ಯ ಸರ್ಕಾರ ಆಡಳಿತ ಮಾಡ್ತಾರೆ, ಯಾರು ಕೇಂದ್ರ ಸರ್ಕಾರ ಆಡಳಿತ ಮಾಡ್ತಾರೆ, ಅವರು ಆ ಕೆಲಸನ ಮಾಡಬೇಕು. ಅದನ್ನು 5-5 ವರ್ಷಕ್ಕೆ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಒಂದು ದೊಡ್ಡ ಕಾರ್ಯಕ್ರಮ ಆಗಿದ್ದರಿಂದ ಅದು ಇಡೀ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಈ ದೇಶದ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಾನೆ, ಒಂದು ಯೋಜನೆಯನ್ನು ರೂಪಿಸ್ತಾನೆ ಅಂದರೆ ಅವನಿಗೆ ಒಂದು ಕಲ್ಪನೆ ಚೂರು, ಒಂದು ದೇಶದಲ್ಲಿ ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಎಷ್ಟು ಜನ ಉದ್ಯೋಗರಿದ್ದಾರೆ, ಖಾಸಗಿ ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಬಡವರಿದ್ದಾರೆ. ಬಡವರಿಗೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಬಡವ್ರನ್ನ ಕಂಡು ಹಿಡಿಯೋದು ಹೇಗೆ? ರಾತ್ರಿ ಕನಸು ಬೀಳುತ್ತಾ ಪ್ರಧಾನಮಂತ್ರಿಗೆ ಅಥವಾ ಪ್ರೆಸಿಡೆಂಟಿಗೆ ಕನಸು ಬೀಳುತ್ತಾ? ಅದನ್ನು ಜಾತಿ ಆಧಾರದ ಮೇಲೆ ಅಂತಲ್ಲ, ಶೈಕ್ಷಣಿಕವಾಗಿ ಈ ದೇಶದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನರಿಗೆ ಮನೆ ಇಲ್ಲ, ಎಷ್ಟು ಜನರಿಗೆ ಕೆಲಸ ಇಲ್ಲ, ಎಷ್ಟು ಜನರಿಗೆ ಜಮೀನಿಲ್ಲ, ಎಷ್ಟು ಜನರು, ಅದನ್ನು ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದು ಒಂದು ಮ್ಯಾಂಡೇಟ್ರಿ ಅದು. ಇವರು ನನಗೆ ಇವತ್ತು ದಿನನಿತ್ಯದ TV ಸಂದರ್ಶನಗಳನ್ನ ನೋಡ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ಮಾತಾಡೋದು ನೋಡಿದ್ರೆ ರಾಜಕಾರಣಿಗಳು ಬಹಳಷ್ಟು ಜನ ರಾತ್ರಿ ಎಲ್ಲ ಪಾರ್ಟಿ ಮಾಡಿ ಬೆಳಿಗ್ಗೆ ಎದ್ದು ಬಾಯಿಗೆ ಬಂದಂಗೆ ಹೇಳೋದು. ನಾನು ಹೇಳ್ತಕ್ಕಂಥದ್ದು, ಒಬ್ಬ ಆಡಳಿತಗಾರನಿಗೆ ತನ್ನ ರಾಜ್ಯದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನರಿಗೆ ಮನೆ ಇಲ್ಲ, ಎಷ್ಟು ಜನರಿಗೆ ಜಮೀನಿಲ್ಲ, ಎಷ್ಟು ಜನ ಇವತ್ತು ಡಿಗ್ರಿ ಆದವರು, ಎಷ್ಟು ಜನ ಒಂದು ವರ್ಷಕ್ಕೆ ಹೊರಗೆ ಬರ್ತಾರೆ, ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ ಅಂತ ಅದನ್ನು ಕಂಡುಹಿಡಿಯೋದಕ್ಕೆ ಏನು ಕನಸು ಬೀಳುತ್ತೆ ಅದು? ಈ ರೀತಿ ಅವಲೋಕನ ಮಾಡಲೇಬೇಕು. ನಾನು ವಿರೋಧ ಪಕ್ಷದ ನಾಯಕರು ಒಬ್ಬರು ಮಾತಾಡೋದು ಕೇಳಿದೆ, ಆವತ್ತು 6 ಕೋಟಿ ಇತ್ತು, ಇವತ್ತು 7 ಕೋಟಿ ಆಗಿದ್ರೆ 1 ಕೋಟಿ ಸಮುದ್ರಕ್ಕೆ ಹರಿದ್ರ ಅಂತ. 5-5 ತಿಂಗಳಿಗೆ ಮಾಡೋ ಆಲೋಚನೆ ಅಲ್ಲ. ಅಂದರೆ ಈ ಓದದೇ ಇದ್ದರೆ, ಜ್ಞಾನ ಇಲ್ಲದೆ ಇದ್ದರೆ ಇಂಥ ಮಾತುಗಳನ್ನು ಆಡ್ತಾರೆ. ಪ್ರತಿ 10 ವರ್ಷಕ್ಕೆ ಈ ದೇಶದ ಜನಸಂಖ್ಯೆ ಎಷ್ಟಿದೆ, ಯಾವ್ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ಅಂದಾಜು ಇಟ್ಕೊಂಡೇ ದೇಶದ ಬಜೆಟನ್ನು ಮಂಡನೆ ಮಾಡಬೇಕು. ಆ ದೇಶದ ಬಜೆಟನ್ನು ಮಂಡನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವು ಯಾವುಗಳನ್ನು ಕೂಡ ಕನ್ಸಲ್ ಮಾಡೋದಲ್ಲ. ಒಬ್ಬ ರೈತ ತನ್ನ 5 ಎಕರೆ ತೋಟ ಇದೆ, 1 ಎಕರೆ ತೋಟ ಇದೆ, 5 ಎಕರೆ ಜಮೀನಿದೆ ಅಂದರೆ ವರ್ಷಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂತ ಅವನು ಯೋಚನೆ ಮಾಡ್ತಾನೆ. ನನಗೆ ಎಷ್ಟು ಆದಾಯ ಇದೆ ಅಂತ. 5 ವರ್ಷದ ಯಾವರೇಜ್ ತೆಗೆದ್ರೆ ವರ್ಷದಲ್ಲಿ ಒಂದು ವರ್ಷ ನಷ್ಟ ಆಗ್ಬೋದು, ಮಾಡ್ಬೋದು. ಇಷ್ಟೊಂದು ಒಬ್ಬ ದೇಶದ ಪ್ರಧಾನಮಂತ್ರಿ ಆದವರು ಇದು ಮಾಡಿ ಸರಿಯಲ್ಲ ಅಂತ ಹೇಳೋದಾದರೆ, ನಾ ಹೇಳೋದು ಅವ್ರು ಆಡಳಿತಗಾರರೇ ಅಲ್ಲ, ಅವ್ರು ರಿಸೈನ್ ಮಾಡಿ ಮನೆಗೆ ಹೋಗೋದು ಬೆಟ್ರು. ನಾ ಹೇಳೋದು ಈ ದೇಶದ ಸ್ಥಿತಿಗತಿಗಳನ್ನು ಅವಲೋಕನ ಮಾಡಬೇಕು, ಗಣತಿಯನ್ನು ಮಾಡಲೇಬೇಕು. ಎಷ್ಟು ಜನ ನಿರುದ್ಯೋಗ, ಈಗ ವರ್ಷಕ್ಕೆ 2 ಕೋಟಿ ಜನರಿಗೆ ಉದ್ಯೋಗ ಕೊಡ್ತೀನಿ, ಯಾವ ರಾತ್ರಿ ಕನಸು ಬಿದ್ದಿದ್ದಾಗ ಎಲ್ಲರಿಗೂ ಉದ್ಯೋಗ ಇದೆ ಅಂತಲೇ ಹೇಳ್ಕೊಂಡು ಓಡಾಡ್ಬೋದಲ್ಲ. ಉದ್ಯೋಗ ಇಲ್ಲ ನಮ್ಮ ದೇಶದಲ್ಲಿ 20-30 ಕೋಟಿ ಜನರಿಗೆ ಉದ್ಯೋಗ ಇಲ್ಲ ಅನ್ನೋದನ್ನು ಕಂಡುಹಿಡ್ದಿದ್ಯಾರು? ಹೇಗೆ ಕಂಡುಹಿಡಿಯೋದು? ರಾತ್ರಿ ಕನಸಲ್ಲಿ ಬೀಳೋದ ಅಥವಾ ದೇವಸ್ಥಾನದಲ್ಲಿ ಜ್ಯೋತಿಷ್ಯ ಕೇಳೋದ? ಅಳತೆ ಮಾಡಬೇಕಾಗತ್ತೆ, ಜನರನ್ನು ಕಳಿಸ್ಬೇಕಾಗತ್ತೆ. ಇದರೊಳಗೆ ಯಾವಾಗಲೂ ಕೂಡ ಯಾವುದೇ ಮಾಡಿದ್ರು ಕೂಡ ಒಂದು 5ರಿಂದ 10% ಮಿಸ್ಟೇಕ್ಸ್ ಇದ್ದೇ ಇರುತ್ತೆ. 5 ವರ್ಷಕ್ಕೊಂದ್ಸರಿ ಮಾಡೋಕ್ಕಾಗಲ್ಲ. ಈ ದೇಶದ ಒಟ್ಟು ಜನಸಂಖ್ಯೆ 1900 ಇಸ್ವಿನಲ್ಲಿ 23 ಕೋಟಿ. ಇವತ್ತು ಈ ದೇಶದಲ್ಲಿ 140 ಕೋಟಿ ಜನ, 140 ಕೋಟಿ ಜನ. 51ನೇ ಇಸ್ವಿನಲ್ಲಿ 36 ಕೋಟಿ ಈ ದೇಶದ ಜನಸಂಖ್ಯೆ. ಇವತ್ತು 140 ಕೋಟಿ ಜನ ಇದ್ದಾರೆ. ಇವತ್ತು 51ರಿಂದ ನೀವು 90ರವರೆಗೆ ಲೆಕ್ಕ ಹಾಕಿದ್ರೆ 36 ಕೋಟಿ ಜನ ಜಾಸ್ತಿ ಆಗಿದ್ದಾರೆ. ಒಂದು ಅಮೇರಿಕದ ಜನಸಂಖ್ಯೆ 30-40 ವರ್ಷದೊಳಗೆ ಜಾಸ್ತಿ ಆಗ್ಯಾರ ಈ ದೇಶದಲ್ಲಿ. ಹಾಗಾದ್ರೆ ಅವಲೋಕನ ಮಾಡೋದು ಬೇಡವಾ? ಜಾತಿ ಗಣತಿ ಮಾಡೋದೇ ತಪ್ಪು ಅಂತ ಹೇಳೋದಾದ್ರೆ, ಜಾತಿ ಗಣತಿನ ಕಾಂಗ್ರೆಸ್ನವರು, ರವಿ ಬಿದನೂರವರು, ಕಿಮ್ಮನೆ ರತ್ನಾಕರರು ಅಥವಾ ಚಂದ್ರಪ್ಪನವರು ಮಾಡಿದ್ದಲ್ಲ, ನಮ್ಮ ಮನುಸ್ಮೃತಿ ಮಾಡಿದ್ದು. ಹಿಂದೂ ಧರ್ಮದಲ್ಲಿ ಇವ್ರು ಈಡಿಗರು, ಇವ್ರು ಅಕ್ಲು, ಅವ್ರು ಭಟ್ರು ಅಂತ ಮಾಡಿದ್ದು ಕಾಂಗ್ರೆಸ್ನವರಲ್ಲ. ಹಿಂದೂ ಧರ್ಮದಲ್ಲಿ ಅದಿದೆ, 3800 ಜಾತಿ ಇದೆ. ಅದು ಕಾಂಗ್ರೆಸ್ನವ್ರು ಮಾಡಿದ್ದು. ಅದು ಕಾಂಗ್ರೆಸ್ನವ್ರು ಮಾಡಿದ್ದಲ್ಲ, ಯಾರು ಮಾಡಿದ್ದಲ್ಲ, ಮನುಸ್ಮೃತಿಲಿ ಇದೆ. ಬ್ರಾಹ್ಮಣರು ತಲೆಯಲ್ಲಿ ಹುಟ್ಟಿದ್ರು, ಕ್ಷತ್ರಿಯರು ಭುಜದಲ್ಲಿ ಹುಟ್ಟಿದ್ರು, ವೈಶ್ಯರು ತೊಡೆಯಲ್ಲಿ ಹುಟ್ಟಿದ್ರು, ಶೂದ್ರರು ಪಾದದಲ್ಲಿ ಹುಟ್ಟಿದ್ರು ಅಂತಕ್ಕಂಥದ್ದನ್ನು ಮಾಡಿದ್ದು ಮನುಸ್ಮೃತಿಲಿ ಇರೋದು. ಇವತ್ತು ನಡೀತಾ ಇರೋದು ಅದು. ಜಾತಿ ಜಾತಿ ಜನ ಹಚ್ಚಾಕಿದ್ದು ಮನುಸ್ಮೃತಿನೇ, ಕಾಂಗ್ರೆಸ್ ಅಲ್ಲ, ಯಾರೂ ಅಲ್ಲ. ಆದರೆ ಇವರೆಲ್ಲರನ್ನೂ ಒಟ್ಟು ಮಾಡಬೇಕು ಅಂತ ಬಸವಣ್ಣನೂ ಪ್ರಯತ್ನ ಮಾಡಿದ್ದಾನೆ, ಅಂಬೇಡ್ಕರ್ ಪ್ರಯತ್ನ ಮಾಡಿದ್ದಾನೆ, ಗಾಂಧಿನೂ ಪ್ರಯತ್ನ ಮಾಡಿದ್ದಾನೆ. ಅದಕ್ಕೆ ವಿರುದ್ಧವಾಗಿ ಒಂದು ಸಂಘಟನೆ ಇದೆ. ಅದಕ್ಕೆ ವಿರುದ್ಧ ಯಾರು ಒಟ್ಟಾಗಬಾರ್ದು, ಅಂತರ್ಜಾತೀಯ ವಿವಾಹ ಆಗಬೇಕು ಅಂತಕ್ಕಂಥದ್ದನ್ನು ನಾನು ಹೇಳ್ತಕ್ಕಂಥದ್ದು. ಗಣತಿ ಬೇಡ ಅನ್ನೋದು ಏನಕ್ಕೆ ಅನ್ನೋದು ನನಗೆ ಬೇಕು. ಇಷ್ಟು ಜನರಿಗೆ ಮನೆ ಇಲ್ಲ. ಈಗ ಮನೆ ಇವ್ರ ಮನೆಗೆ ಹೋಗ್ತಾರೆ, ಒಬ್ಬ ಶಿಕ್ಷಕ ಹೋಗ್ತಾನೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಫ್ರಿಜ್ ಇದೆಯಾ, ಕಾರ್ ಇದೆಯಾ, ನಿಮ್ಮ ಮನೇಲಿ ಯಾರೋ ಉದ್ಯೋಗ ಇದ್ದಾರಾ ಅಂತ ಕೇಳ್ತಾನೆ. ಕೇಳಬೇಕಾ ಬೇಡವಾ? ಹೋಗೋದು ಹೋಗ್ತಾರೆ ಅವರು, ಎಲ್ಲದನ್ನೂ ಕೇಳಬೇಕು. ಈಗ ಈಗ ಇದು ಗೊತ್ತಾಗುತ್ತೆ. ಈಗ ಮೊನ್ನೆ ಒಂದು ರಫ್ ನನಗೆ ಗೊತ್ತಿಲ್ಲ, ನಾನು TV ನೋಡಿ ನಾನು ಹೇಳ್ತಾ ಇರೋದು, 1 ಕೋಟಿ 20ರಿಂದ 30 ಕೋಟಿ ಜನ ದಲಿತರಿದ್ದಾರೆ ಅಂತಿದೆ ಈ ಕ್ಷೇತ್ರ. ಈಗ ಅದರಲ್ಲಿ ಪರಿಶಿಷ್ಟ ಜಾತಿ ಮತ್ತು ವರ್ಗದವ್ರು ಸೇರಿ 1 ಕೋಟಿ 20ರಿಂದ 30 ಲಕ್ಷ ಜನ ಇದ್ದಾರೆ ಅಂತ ಇದ್ದಾರೆ. ನನ್ನ ಪ್ರಶ್ನೆ ಏನು ಅಂತ ಹೇಳಿದರೆ, ಅಲ್ಲ, ಈ 52ನೇ ಇಸ್ವಿಯಿಂದ ಇಲ್ಲಿವರೆಗೆ ಒಂದಿನೂ ಮುಖ್ಯಮಂತ್ರಿ ಯಾರೂ ಆಗಲಿಲ್ಲ ಅಲ್ರಿ?
ಆ ಜನನೇ ಇವತ್ತು ಟೌನ್ ಕ್ಲೀನ್ ಮಾಡ್ತಾ ಇರೋರು. ಆ ಜನನೇ ಇವತ್ತು ಈ ದೇಶದ ಪಟ್ಟಣಗಳನ್ನು ಕ್ಲೀನ್ ಮಾಡ್ತಾ ಇರೋದು 99% ಆ ಜನ. ಅವ್ರ ಅಧಿಕಾರದಲ್ಲಿಲ್ಲಲ್ಲ, ಅವ್ರು ಯಾವತ್ತೂ ಪ್ರೈಮ್ ಮಿನಿಸ್ಟರ್ ಆಗಿಲ್ಲ, ಅವರು ಚೀಫ್ ಮಿನಿಸ್ಟರ್ ಆಗಿಲ್ಲ. ನನಗೆ ಅವ್ರಿಗೆ ಏನು ಅನಿಸುತ್ತೆ? ಸ್ಥಿತಿವಂತರು, ಬಲಾಢ್ಯರು, ಅಧಿಕಾರಸ್ಥರಲ್ಲಿರ್ತಕ್ಕಂಥವ್ರು ಈ ರೀತಿ ಮಾತುಗಳನ್ನು ಆಡ್ತಾ ಇದ್ದರೆ ಅವ್ರಿಗೇನು ಅನಿಸುತ್ತೆ? ಹಾಗಾದ್ರೆ ಇದರೊಳಗೆ ಅವ್ರು ತುಳಿತಕ್ಕಾಗಿ ಹುಟ್ಟಿದವ್ರು ಅವರು ಈ ದೇಶದಲ್ಲಿ. ನಾನು ಹೇಳ್ತಕ್ಕಂಥದ್ದು ಅಸೆಸ್ ಮಾಡಬೇಕು. ಅನುಷ್ಠಾನ ಮಾಡೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದು, ಶಾಸನಸಭೆಗೆ ಬಿಟ್ಟಿದ್ದು, ನಾನು ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಏನು ಗಣತಿ ಏನಿದೆ ಅದು 100% ಆಗಬೇಕು, ಮಾಡಬೇಕು. ಇದು ಬರೀ ಒಂದು ರಾಜ್ಯಕ್ಕಲ್ಲ, ಇಡೀ ದೇಶಕ್ಕಾಗಬೇಕು. ಯಾರು ಕಷ್ಟದಲ್ಲಿದ್ದಾರೆ ಗೊತ್ತಾಗಬೇಕು, ಯಾರಿಗೆ ಮನೆ ಇಲ್ಲ ಅದು ಗೊತ್ತಾಗಬೇಕು, ಯಾರಿಗೆ ಉದ್ಯೋಗ ಇಲ್ಲ ಅದು ಗೊತ್ತಾಗಬೇಕು, ಯಾರಿಗೆ ಉದ್ಯೋಗ ಇಲ್ಲ ಅಂತ. ಈಗ ಇದ್ರ ಜೊತೆಗೆ ಅದನ್ನೊಂದು ಮಾಡಿಬಿಡಲಿ, ಯಾವ್ಯಾವ ಸಮುದಾಯದ ಹತ್ರ ಎಷ್ಟೆಷ್ಟು ಆಸ್ತಿ ಇದೆ, ಎಷ್ಟೆಷ್ಟು ಸಂಸ್ಥೆಗಳಿದ್ದಾವೆ ಅಂತ ಗೊತ್ತಾಗುತ್ತಲ್ಲ, ಯಾರು ಶ್ರೀಮಂತರು ಯಾರು ಬಡವರು ಅಂತ. ಸದಾ ಅಧಿಕಾರ ಅನುಭವಿಸಿದರೆ ನೋವು ಅಂತ ಹೇಳಬೇಕಾದ್ರೆ ಇನ್ನೊಬ್ಬರ ಮನೆ ಪಾತ್ರೆ ತಿಕ್ಕವರೇ ಒಂದಷ್ಟು ಜನ ಇರೋ ಅಷ್ಟೊತ್ತಿಗೆ ಅವ್ರಿಗೆ ಏನು ಅನ್ಸುತ್ತೆ ಅನ್ನೋದು ಯೋಚನೆ ಮಾಡಬೇಕಲ್ವ ನಾವು? ಅವ್ರ ದುಗುಡವನ್ನು ನಾವು ಪ್ರಶ್ನೆ ಮಾಡಬೇಕಲ್ಲ, ಅದು ಕಂಡುಹಿಡಿಯೋದು ಹೇಗೆ? ಅದು ನನಗೆ ಅರ್ಥ ಆಗ್ತಿಲ್ಲ. ನನಗೆ ಒಬ್ಬರು ವಿರೋಧ ಪಕ್ಷದ ನಾಯಕರು ಒಬ್ಬರು ಮಾತಾಡ್ತಾ ಇದ್ರು, 1 ಕೋಟಿ ಜನರಿಗೆ ಲೆಕ್ಕ ಸಮುದ್ರಕ್ಕೆ ಹರಿದ್ರು ಅಂತ. ಯಾಕೆ ಸಮುದ್ರಕ್ಕೆ ಹರಿದ್ರು ಅಂತ ಲೆಕ್ಕ ಹೇಳ್ಬೇಕು ಇವರು? ನಾನು ಕೇಳೋದು 10% ನ್ಯೂನತೆ ಇದ್ದೇ ಇರುತ್ತೆ, 10% ನ್ಯೂನತೆ ಇರಲಿ, ನೀವು 95%ಗೆ ನೀವು ಕ್ಯಾಲ್ಕುಲೇಟ್ ಮಾಡಿ, 95 ನೀವು ಬಂದಾಗ ಮಾಡಿ. ಒಂದು ಇನ್ನೊಂದು ನಾನು ಪ್ರಶ್ನೆ ಕೇಳ್ತಕ್ಕಂಥದ್ದು, 15ನೇ ಇಸ್ವಿನಲ್ಲಿ ಆಗಿರ್ತಕ್ಕಂಥ ಜನಗಣತಿ ಇದು, ಜನಗಣತಿ ಇದು ಜಾತಿ ಗಣತಿ ಅಲ್ಲ, ಜನಗಣತಿ. ಅದಕ್ಕೆ 54 ಐಟಮ್ಸನ್ನು ಕೊಟ್ಟಿದ್ದಾರೆ. ನೀವು ಮನೆ ಮನೆಗೆ ಹೋಗಿ ಕೇಳಿದಾಗ ಏನೇನು ಹೇಳಬೇಕು ಅಂತ, ನಿಮ್ಮ ಮನೇಲಿ ಎಷ್ಟು ಜನ ಉದ್ಯೋಗಸ್ಥರು ಇದ್ದಾರೆ, ಖಾಸಗಿಯಲ್ಲಿ ಎಷ್ಟು ಜನ ಇದ್ದಾರೆ, ಅಂಗಡಿ ಮಾಡ್ತಿದ್ದಾರೆ, ಜಮೀನು ಮಾಡ್ತಾ ಇದ್ದಾರಾ, ಇದನ್ನೆಲ್ಲ ಕೇಳಿದೆ. 54 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದನ್ನು ಕೇಳ್ಕೊಂಡ್ ಬಂದಿದ್ದಾರೆ. ಸರಿ, ಅದು ಸರಿ ಇಲ್ಲ ತಾನೆ? ಕಳೆದ 5 ವರ್ಷ ಯಾರ ಹತ್ರ ಆಡಳಿತ ಇತ್ತು? ಕಳೆದ 5 ವರ್ಷ ಮೊದಲು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದರು, ಆಮೇಲೆ ಯಡಿಯೂರಪ್ಪನವರಾದರು, ಆಮೇಲೆ ಬಸವರಾಜ ಬೊಮ್ಮಾಯಿ ಆದರು. ಸರಿ, 3 ಜನ ಮುಖ್ಯಮಂತ್ರಿ ಆದಾಗ ಇದು ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡ್ಬೋದಿತ್ತಲ್ಲ ಅದನ್ನು.
ಅವರು ಸಮಿತಿಯನ್ನು ರಚನೆ ಮಾಡಿದ್ದಾರೆ, ಅವರೇ ಅಧ್ಯಕ್ಷರು ಮಾಡಿದ್ದಾರೆ. ಮತ್ತು ಯಾವಾಗಲೂ ಕೂಡ ಚುನಾವಣಾ ಸಂದರ್ಭದಲ್ಲಿ ಮಣ್ಣೆ ಮಾಡಿ ಮಣ್ಣೆ ಮಾಡಿ ಅಂತ ಸವಾಲು ಹಾಕ್ತಿದ್ರು, ಮಣ್ಣೆ ಮಾಡಿದ್ದಾರೆ. ಚರ್ಚೆ ಆಗಲಿ, ಅದೇನು ಇದೇನು ಸರಿಪಡಿಸೋಕೆ ಆಗದೇ ಇರೋವಂಥದ್ದಲ್ಲ. ಇದನ್ನು ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸುವಂಥದ್ದು. ಲೆಕ್ಕಾಚಾರದಲ್ಲಿ 100% ಒಂದು 5% ವ್ಯತ್ಯಾಸ ಇರುತ್ತೆ. ಈಗ ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನನ್ನ ಮನೆಗೆ 20 ಸಾರಿ ಬಂದು ಹೋದ್ರಪ್ಪ, ನಾವ್ಯಾರು ಬಾಗಿಲು ಹಾಕೊಂಡು ಹೋಗಿದ್ವಿ, ಆ ಲೆಕ್ಕ ಸಿಗಲ್ಲ. ಅದು 35 ಲಕ್ಷ ಅಂತಿದೆ, 50 ಲಕ್ಷ ಇಟ್ಕೊಳ್ಳಿ, ಲೆಕ್ಕ ಸಿಗದೆ ಇದ್ದಿದ್ದು. 7 ಕೋಟಿ ಜನರಲ್ಲಿ 50 ಲಕ್ಷ ಕಳೆದ್ರೆ ಏನಾಗುತ್ತೆ? ಅದೊಂದು ಮಹಾ ದೊಡ್ಡ ಸಮಸ್ಯೆನಾ ಅದು? ಎಲ್ಲೋ ಒಂದು ಕಡೆ ನಾನು ಹೇಳ್ತಕ್ಕಂಥದ್ದು, ಇದು ವಿಸ್ತೃತವಾಗಿ ಚರ್ಚೆ ಆಗಲಿ, ವಿಸ್ತೃತವಾಗಿ ಚರ್ಚೆ ಆಗಬೇಕಿದು, ಖಂಡಿತವಾಗ್ಲೂ ಆಗಬೇಕಾದಂತೂ. ಇಡೀ ಕರ್ನಾಟಕದ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಆಗಬೇಕಿದು, ಇಡೀ ದೇಶದಲ್ಲಿ ಆಗಬೇಕಿದು. ಜಾತಿ ಜಾತಿಗೆ ಜಗಳ ಹಚ್ಚಾಕೋದು ಅಂತ ಇವ್ರು ಏನು ಮಾತಾಡ್ತಿದ್ದಾರೆ, ಇವ್ರು ಹಚ್ಚಾಕಾಗಿದೆ. ಹಚ್ಚಾಕಿದ್ದು 5000 ವರ್ಷದ ಹಿಂದೆ, ಈಗಿನವ್ರು ಯಾರೂ ಅಲ್ಲ. ಈಗ ನಾವೆಲ್ಲ ಇಲ್ಲಿ ನಿಂತವರೆಲ್ಲ ಒಂದು ಜಾತಿಗೆ ಸೇರಿದವರಲ್ಲ, ಒಂದು ಧರ್ಮಕ್ಕೆ ಸೇರಿದವರಲ್ಲ. ಎಲ್ಲ ಮೊದಲಿಂದ ನಮ್ಮ ತಂದೆ ಯಾವ ಜಾತಿ, ನಮ್ಮ ತಾಯಿ ಯಾವ ಜಾತಿ ಅಂತ ಹೇಳಿ ಬಂದಿರೋದು. ನಾವು ಅಲ್ಲಿ ಆಯ್ಕೆ ಮಾಡ್ಕೊಂಡಿದ್ದು ಅಲ್ಲ. ಈ ಹಚ್ಚಾಕೋದು ಅಂದ್ರೆ ಏನದು? ಹಚ್ಚಾಕೋದು ಅಂತ ಏನು ಮಾತಾಡ್ತಾರೆ, ಅವ್ರಿಗೆ ತಲೆ ಸರಿ ಇಲ್ಲ ಅಂತ ನಾನು ಹೇಳೋದು. ಹಚ್ಚಾಕ ಪ್ರಶ್ನೆ ಇಲ್ಲ. ನಾನು ಹೇಳೋದು ಯಾರು ಹಚ್ಚಾಕ್ತಾರೆ ಅಂತ ಹೇಳ್ತಾರೆ, ಆ ಸಂಘರ್ಷ ಇವತ್ತಿಂದಲ್ಲ, ಅದು ಸಂಘರ್ಷ ಆರಂಭ ಆಗಿದ್ದು 5000 ವರ್ಷದ ಹಿಂದೆ. ಈಗ ಜಾತಿ ತೆಗಿಬೇಕು ಅಂತ ಬಸವಣ್ಣ ಬಂದ, ಬಸವಣ್ಣ ಬಂದು ಮತ್ತೆ ಅದು 96 ಜಾತಿ ಆಗಿದೆ. ಈಗ ನಾನು ಹೇಳೋದು ಈಗ 96 ಆಗಿದೆ. ಇವೆಲ್ಲವೂ ಕೂಡ ಯಾರು ತೆಗಿಬೇಕು ಅಂತ ಪ್ರಯತ್ನ ಮಾಡಿದ್ದು, ಅಂತರ್ಜಾತೀಯ ವಿವಾಹಕ್ಕೆ ಪ್ರಚೋದನೆ ಕೊಡಬೇಕು ಅನ್ನೋದು ನಮ್ಮ ಆಲೋಚನಾ ಕ್ರಮ. ಆದ್ದರಿಂದ ಜನಗಣತಿ ಏನಿದೆ, ಜನಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಯಾರಿಗೆ ಎಷ್ಟು ಆಸ್ತಿ ಇದೆ, ಯಾರಿಗೆ ಬಡತನದಲ್ಲಿ ಎಷ್ಟು ಜನ ಇದ್ದಾರೆ, ಯಾರಿಗೆ ಕುಡಿಯೋ ನೀರಿಲ್ಲ, ಯಾರಿಗೆ ವಸತಿ ಮನೆಗೆ ಇಲ್ಲ, ಜಾಗ ಇಲ್ಲ, ಅದನ್ನು ಅಸೆಸ್ ಮಾಡ್ತಕ್ಕಂಥದ್ದು ಕರ್ತವ್ಯ. ಯಾರು ಇದನ್ನು ಮಾಡಿ ಸರಿಯಲ್ಲ ಅಂತ ಹೇಳ್ತಾರೆ, ನನ್ನ ಲೆಕ್ಕದಲ್ಲಿ ಅವ್ರಿಗೆ ತಲೆ ಸರಿ ಇಲ್ಲ ಒಂದು. ಇಲ್ಲಿದ್ರೆ ಏನಂದ್ರೆ ರಾತ್ರಿ 12 ಗಂಟೆವರೆಗೆ ಪಾರ್ಟಿ ಮಾಡ್ತಾರೆ, ಬೆಳಿಗ್ಗೆ ಎದ್ದು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಓದೋದಿಲ್ಲ ಏನಿಲ್ಲ. ಸ್ವಲ್ಪ ಅಧ್ಯಯನ ಮಾಡ್ಕೋಬೇಕು, ಅಧ್ಯಯನ ಮಾಡಬೇಕು, ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನಗಳನ್ನು ಮಾಡಬೇಕು. ಆದ್ದರಿಂದ ಜನಗಣತಿ ಏನು ಮಾಡಿದ್ದಾರೆ ತಪ್ಪೋ ಸರಿಯೋ ಅದನ್ನು ಮನ್ನಣೆ ಮಾಡಿದ್ದು ಸರಿ ಇದೆ. ಒಪ್ಕೊಳ್ಳೋದು ಬಿಡೋದು ಶಾಸಕಾಂಗ ಪಕ್ಷಕ್ಕೆ ಸೇರಿರ್ತಕ್ಕಂಥದ್ದು, ಅವ್ರಿಗೆ ಬಿಟ್ಟಿರ್ತಕ್ಕಂಥ ಅನುಷ್ಠಾನ ಮಾಡೋದು ಬಿಡೋದು. ಬಟ್ ಲೆಕ್ಕಾಚಾರ ಹೊರಗೆ ಬಂದಿದ್ದೆಯಲ್ಲ, ಭಾಳ ಒಳ್ಳೆಯದಾಯಿತು. ಆದರೆ ನನಗೆ ಒಂದು ವಿನಂತಿ ಏನಂದರೆ, ಬಲಾಢ್ಯರು ಹೆಚ್ಚಿಗೆ ಗಲಾಟೆ ಮಾಡದೆ ಸುಮ್ಮನೆ ಇರೋದು ಒಳ್ಳೆಯದು ಅನ್ನೋದು ನನ್ನ ಲೆಕ್ಕ. ಏಕೆಂದರೆ ತುಳಿತಕ್ಕೊಳಗ ಜನ ಇದ್ದಾರಲ್ಲ, ಕೊಟ್ಟಿಗೆ ಗೊಬ್ಬರ ಹೊತ್ತವರು, ಅವ್ರಿಗೆ ಜಾಸ್ತಿ ನೋವಾಗತ್ತೆ ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಮಾತಾಡಬೇಕು ಯಾವತ್ತೂ ಕೂಡ. ಅದನ್ನು ಅವ್ರಿಗೆ ನಾವು ಅವಕಾಶ ಕೊಡ್ತಕ್ಕಂಥ 5000 ವರ್ಷ ತುಳಿದಿದ್ದೀವಿ, ಇನ್ನು ಎಷ್ಟು ವರ್ಷ ತುಳಿಯೋ ಪ್ರಯತ್ನ ನಡೀತಾ ಇದೆ ಅನ್ನೋದು ಯೋಚನೆ ಮಾಡಬೇಕಾಗತ್ತೆ. ಆದ್ದರಿಂದ ಜನಗಣತಿ ಏನು ಮಾಡಿದ್ದಾರೆ ಅದಕ್ಕೆ ಪೂರಕವಾಗಿ ನಾನಿದ್ದೀನಿ.